ಈಗ ಧರ್ಮಸ್ಥಳ ಅಲ್ಲಿ ಅದೇನೋ ನೂರಾರು ಶವ ಹೊತ್ ಹೂತಿದಾರಂತೆ ಆರೋಪ. ನೂರಾರ?
ಹ್ಞೂ
ಓಕೆ, ಆಲ್ ರೈಟ್. ಒಂದೆರಡು ದಿನದಲ್ಲಿ ತನಿಖೆ ಆರಂಭವಾಗುವುದು. ಎಸ್ ಐ ಟಿ ತನಿಖೆ ಆಗಿದೆ, ಎಸ್ ಐ ಟಿ ರಚನೆ ಆಗಿದೆ ನಿನ್ನೆ. ಇವತ್ತು ಸರ್ಕಾರದ ಮಟ್ಟದಲ್ಲಿ ಒಂದು ಸಭೆಗಳನ್ನೆಲ್ಲ ಮಾಡಿಕೊಂಡಿದ್ದಾರೆ. That's okay. ಕೋರ್ಟ್ಗೆ ವ್ಯಕ್ತಿಯೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಈಗ ಈ ವ್ಯಕ್ತಿ ಹೇಳಿಕೆಯ ಆಧಾರದ ಮೇಲೆ ನೂರಾರು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರಾ ಎಲ್ಲರೂ?
ಹಾಂ, ಆ ವ್ಯಕ್ತಿಯ ದೂರಿನಲ್ಲಿರುವಂಥ ಅಂಶದ ಆಧಾರದ ಮೇಲೆ.
What ever it is, ದೂರೇ.
ಹ್ಞೂ
ಸೊ ಅವ್ರು ಹೇಳಿರೋ ಆಧಾರದ ಮೇಲೆ ಅದು ನೂರಾರು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರಾ?
ನೂರಾರು. ಹೌದು.
ಓಕೆ. ಈಗ ನೋಡೋಣ, ಯಾರನ್ನೂ ಟಾರ್ಗೆಟ್ ಮಾಡಲ್ಲ ಅಂತೇನೆ ಎಂ ಬಿ ಪಾಟೀಲು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ. ಧರ್ಮಸ್ಥಳದ ಮಂಜುನಾಥ ದೇಗುಲ ಆಡಳಿತ ಮಂಡಳಿ ಅವರು ಕೂಡ ಅದನ್ನು welcome ಮಾಡಿದಾರಂತೆ. ಓಕೆ, ಪ್ರಾಮಾಣಿಕವಾಗಿ ನಡೀಲಿ, ಅದು ಸತ್ಯ ಹೊರಬರಲಿ, ಡ್ಯಾಶು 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 ಅಂತ.
ಹ್ಞೂ
ಎಸ್,
ಬಹಳ ಜನ ಆ ಭಾಗದಲ್ಲಿ ಇರ್ತಕ್ಕಂಥವ್ರು, ಪ್ರಗತಿಪರ ಚಿಂತಕರು, ಆ ಭಾಗದಲ್ಲಿ ಜನಸಮುದಾಯ ಅವರೆಲ್ಲ ಸೇರಿ ಒತ್ತಾಯ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನ ತನಿಖೆ ಮಾಡಿ ಆಗಿದೆ ಆಗಿಲ್ಲ ಅನ್ನೋದು ಗೊತ್ತಾಗಬೇಕಲ್ಲ, ಹಾಗಾಗಿ ಅದರ ತನಿಖೆ ಆದೇಶ ಮಾಡಿದ್ದೇವೆ. ಏನೂ ಇಲ್ಲ ಅಂತಾದರೆ ಯಡಿಯೂರಪ್ಪನವರು ಹೇಳಿದಾಗೆ ಏನೂ ಇಲ್ಲ ಅಂತೇಳಿ ಸಮಾಜಕ್ಕೆ ತಿಳಿಸ್ಬೋದು ನಾವು.
ಪರ ವಿರೋಧ ಎಲ್ಲ ನಡೀತಾ ಇತ್ತು. ಈಗ ಅದನ್ನ ಹೋಮ್ ಮಿನಿಸ್ಟರ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಹಿರಿಯ ಅನುಭವ ಆಫೀಸರ್ಸ್ನ ಹಾಕಿದ್ದಾರೆ, ಅದನ್ನ ತನಿಖೆ ಮಾಡ್ತಾರೆ. ಈಗ bjp ಅವರು ಏನ್
ಇಂಥ ದೂರುಗಳು ಬಂದ ಮೇಲೆ ಸ್ವಲ್ಪ ಗಂಭೀರ ಸ್ವರೂಪದೂ ಆಗಿದ್ದಾವೆ. ನ್ಯಾಷನಲ್ ಲೆವೆಲ್ ಇವತ್ತೊಂದು ದಿವಸ ಇದು ಆದಮೇಲೆ ಹೀಗಾಗಿ ಎಸ್ ಐ ಟಿನ ರಚನೆ ಮಾಡಿದ್ವಿ. ಇವತ್ತು ಧರ್ಮಸ್ಥಳ
ಕ್ರೈಮ್ಗೆ ನ್ಯಾಷನಲ್ಲು ಸ್ಟೇಟು ಲೋಕಲ್ಲು ಅಂತಿಲ್ಲ, ಎಲ್ಲ ಲೆವೆಲ್ ಒಂದೇ. ಕ್ರೈಮ್ ಕ್ರೈಮೇ. ಮರ್ಡ್ರು ನ್ಯಾಷನಲ್ ಲೆವೆಲಲ್ಲಿ ಬಂದರೆ ತನಿಖೆ ಆಗಬೇಕು, ಸ್ಟೇಟ್ ಲೆವೆಲಲ್ಲಿ ಬಂದರೆ ಆಗಬೇಕು, ಪಂಚಾಯತಿ ಲೆವೆಲಲ್ಲಿ ಬಂದರೆ ಆಗಬಾರ್ದು, ಅದು ಹಂಗಿಲ್ಲ. ನಂಬರ್ ಟು, ದೂರು ಬಂದಾಗ ತನಿಖೆ ಆಗಬೇಕಾದ್ದು ಸರಿ, ನೀವು ಮಾಡಿದ್ದೀರಿ. ಈಗ ಇನ್ನು S I ಟಿನ ಅದು S I T will have to investigate and check how is it possible ಅಂತ.
ಹ್ಞೂ S I T
ಯಾಕಂದರೆ ಇದರಲ್ಲಿ ಗೋಜಲು ಆಗಬಹುದಾದ್ದು ಇಷ್ಟೇ ಅಂತ ಅನ್ಸತ್ತೆ, ಇನ್ನೇನು ಅದಕ್ಕಿಂತ ದೊಡ್ಡದಾಗತ್ತೆ ಅಂತ ಅನಿಸಿಲ್ಲ ನನಗೆ.
ಹಾಂ ಸರ್.
ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಥೆಯನ್ನು ರೀ ರೀಲ್ do ಮಾಡೋಕ್ಕೆ ಬರ್ತಾ ಇದ್ದೀರಿ, ಮಾಡ್ತಾ ಇದ್ದಾರೆ ಯಾರೋ, what ever, ಯಾರೋ ದೂರ್ದಾರರೋ ಯಾರೋ, ಅವ್ರು ಯಾರು, ಸಂಬಂಧ ಏನು, ಮತ್ತು ಅವ್ರು ಯಾಕೆ ಸೈಲೆಂಟ್ ಇದ್ದರು?
ಹ್ಞೂ ಹ್ಞೂ ಓಪನ್ ಮಾಡಬೇಕು.
ಆಬ್ವಿಯಸ್ಲಿ ಅದು ಭಯ, ಒತ್ತಡ, ಆಮಿಷ ಇವೆಲ್ಲ ಇರಬಹುದು. ಈ ಈ ಜನರಲ್ ಸ್ಟೇಟ್ಮೆಂಟ್ಸ್ ಬರುತ್ತೆ ಅಲ್ಲಿ.
ಹ್ಞೂ
ಹಾಗಾಗಿ ನಮ್ಗೆ ಆಗಲಿಲ್ಲ ಅದನ್ನು ಹೇಳೋಕ್ಕೆ. ಡ್ಯಾಶ್ ಸ್ಟಿಲ್ ಕ್ವಶನ್ಸು ನನಗೆ ಅದು ನಿನ್ನೆ ನಾನು ನ್ಯೂಸಲ್ಲಿ ಇಲ್ದಿದ್ದರಿಂದ, ಇದು ಎಸ್ ಐ ಟಿ ಆಗಿದ್ದರಿಂದ ಇದನ್ನು ಹೇಳ್ತಾ ಇದ್ದೀನಿ.
ಹಾಂ ಸರ್.
ನನಗೆ ಅವಾಗ ಅನಿಸಿದ್ದಿದ್ದು ಒಂದು, ಅಟ್ ಎನಿ ಕಾಸ್ಟ್ ಈ ಹೋರಾಟವನ್ನು, ಈ ಹೋರಾಟದಲ್ಲಿ ಹಿಂದೂ ಧಾರ್ಮಿಕ ಆಸ್ತಿಗಳನ್ನು ಬುಡಮೇಲು ಮಾಡುವಂತಹ ಪ್ರಯತ್ನಗಳಿಗೆ ಇಂಥವುಗಳನ್ನು ಬಳಸ್ಕೊಳ್ಳುವಂತಹ ದುಷ್ಟಶಕ್ತಿಗಳು ಯಾವಾರು ಕಾಣಿಸಿದ್ರೆ ಅದನ್ನು ವಿರೋಧ ಮಾಡಬೇಕಾಗತ್ತೆ, ಮಾಡೇ ಮಾಡ್ತಾರೆ. ಯಾಕಂದರೆ ಧರ್ಮಸ್ಥಳದ ನಂಬಿಕೆಗಳು ಇದು ಬೇರೆ, ಅಥವಾ ಅದರ ಪರಿಸರದಲ್ಲಿ ನಡೆದಿರಬಹುದಾದ ಇನ್ನಿತರ ಚಟುವಟಿಕೆಗಳು ಬೇರೆ, ಎರಡು ಬೇರೆ, ನೆನಪಿಟ್ಕೊಳ್ಳಿ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಹ್ಞೂ
ಅಂತಹ ಲಕ್ಷಣಗಳು ಕಾಣಿಸ್ತಾ ಇವೆ ಸಣ್ಣ ಪುಟ್ಟದಾಗಿ.
ಓಕೆ, ಒಮ್ಮೊಮ್ಮೆ ಏನಾಗತ್ತೆ, ಬಹುಸಂಖ್ಯಾತ ಸಮುದಾಯದಲ್ಲಿ ಇತರ ಧರ್ಮೀಯರು ವಿಪರೀತ ಆಸಕ್ತಿ ತಗೊಂಡು ಇನ್ನೊಂದು ಧರ್ಮದ ವಿಚಾರದಲ್ಲಿ ಒಳಕ್ಕೆ ಬಂದಾಗ ಸಮಸ್ಯೆಗಳಾಗಬಹುದು. ಅವ್ರು ಬರಬಾರ್ದು ಅಂತಿಲ್ಲ ಅಂತ ನಾನು ಹೇಳಿಲ್ಲ, ಬಟ್ ಆಗಬಹುದು ಅದು ಸಮಸ್ಯೆ.
ಹ್ಞೂ ಹ್ಞೂ
ಥರ್ಡ್ ಒನ್ ನನಗನ್ಸಿದ್ದು, ನೂರು ಇನ್ನೂರು ಶವ ಎಲ್ಲ ಅಮೇಝಿಂಗ್ ನಂಬರ್ಸ್. ಅದು ಅದು ಸಣ್ಣ ಪುಟ್ಟ ನಂಬರ್ ಅಲ್ಲ.
ಹೌದು,
ಪ್ಯಾರಲಲ್ಲಿ ಅವು ಮಿಸ್ಸಿಂಗ್ ಕೇಸಸ್ಸು ಇರಬೇಕಾ ಅಂತ ನನಗೆ ಗೊತ್ತಿಲ್ಲ ಅಲ್ಲಿ.
ಅಷ್ಟೇ ನಂಬರ್.
ಹಾಂ, ಯಾಕಂದರೆ ಸತ್ತಿರೋರು ಯಾರು ಎಲ್ಲರೂ ಮರ್ಡ್ರೇ ಆಗಿದ್ದರೆ ಅಥವಾ ರೇಪ್ ಆಗಿದ್ದರೆ ಮರ್ಡ್ರ್ ಆಗಿದ್ದರೆ what ever, ಅವ್ರು ಯಾರು ಅಬ್ಬೆಪಾರಿಗಳಾಗಿರ್ಲಿಕ್ಕಿಲ್ಲ ಅನ್ಕೋತೀನಿ.
ಎಲ್ಲೋ ಒಂದು ಕಡೆ ಮಿಸ್ಸಿಂಗ್ ಕೇಸ್ ಇರಬೇಕು. ಹೌದು
ಯಾರೋ ಅಪ್ಪನೋ ಅಮ್ಮನೋ ತಾಯಿನೋ ತಂದೆನೋ ಅಣ್ಣನೋ ತಮ್ಮನೋ ಇರಬೇಕಲ್ಲ, ಎಲ್ಲೆಲ್ಲ ಮಿಸ್ಸಿಂಗ್ ಕೇಸ್ ಇರಬೇಕಲ್ಲ.
ಹೌದು.
ನಂಬರ್ ಟು, ಎವ್ರಿ ಬೋನ್ ಅಥವಾ ಇನ್ನೊಂದು ಮ್ಯಾಚ್ ಆಗಬೇಕು. ನಾಳೆ ಡಿ ಎನ್ ಎ ಮಾಡ್ತಾರೆ, ಸೈಂಟಿಫಿಕಲಿ ಆಗಬಹುದು, ಆಗದೇನೂ ಇರ್ಬೋದು.
ಹ್ಞೂ ಹ್ಞೂ
ಒಂದೋ ಎರಡೋ ಮರ್ಡರ್ ಅನ್ನೋ ಪರಿಸ್ಥಿತಿಗೆ ಬರಲೂಬಹುದು, ಬರದೇನೂ ಇರ್ಬೋದು, ನನಗೆ ಗೊತ್ತಿಲ್ಲ.
ಅದು ರೇಪ್ ಅಂಡ್ ಮರ್ಡರ್ ಅಂತ ಹೆಂಗೆ ಸಾಬೀತು ಮಾಡೋಕ್ಕಾಗುತ್ತೆ?
ನಮ್ಮ ಲಾಸ್ಟ್ಲಿ ಅದು ಅದು ಅದೆಲ್ಲ ಆಮೇಲೆ ತನಿಖೆ.
ಹ್ಞೂ
ನಾನು ನೀವು ತೀರ್ಮಾನ ಕೊಡೋಕೆ ಬರಲ್ಲ, ರಿಪೋರ್ಟ್ ಮಾಡ್ರಂತಿಲ್ಲ, ಹಂಗಾಗೋದಿಲ್ಲ, ತನಿಖೆ ಇಲ್ಲ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಹಂಗೆ ಬಿಡೋಕ್ಕಾಗ್ತಾ ಇಲ್ಲ ಇಲ್ಲಿ, ಬಿಡೋಕ್ಕಾಗಲ್ಲ, ಬಿಡಬೇಡಿ, not necessary also.
ಹ್ಞೂ ಹ್ಞೂ okay, Right.
But ಈ ಪ್ರಶ್ನೆಗಳು ಇವೆ, ಈ ಎಲ್ಲದರ ಮಧ್ಯೆ ಇದು ನ್ಯಾವಿಗೇಟ್ ಆಗಬೇಕು ತನಿಖಾ ತಂಡದಲ್ಲಿ.
ಹ್ಞೂ ಹ್ಞೂ
ತನಿಖಾ ತಂಡ ನ್ಯಾವಿಗೇಟ್ ಮಾಡುವಾಗ ನಾನು I repeat, ಈ ಹೋರಾಟದಲ್ಲಿ ಒಂದಿಷ್ಟು ಜನ ಸಂಬಂಧವಿಲ್ಲದೆ ಧರ್ಮ ಲೇಪನವನ್ನು ಬಹಳ ಸಟಲ್ಲಾಗಿ ಇಂಟೆಲಿಜೆಂಟ್ಲಿ ಒಳಕ್ಕೆ ತಳ್ಳಿಕೊಂಡು ಬರ್ತಿರೋ ಲಕ್ಷಣಗಳು ಕಾಣಿಸುತ್ತಿದೆ. ಮುಂದುವರೆದು ಕಾಣಿಸಿದರೆ ಅದು ರೆಸಿಸ್ಟ್ ಆಗತ್ತೆ. ಆಗ ನಿಮ್ಮ ಹೋರಾಟ ಹಳ್ಳ ಹಿಡಿಯೋದ್ರಲ್ಲಿ ಅನುಮಾನನೇ ಇಟ್ಕೋಬಿಡಿ.
ಓಕೆ,
ನೋಡೋಣ ಮುಂದೇನಾಗುತ್ತೆ. Let S I T ತನಿಖೆ ಮಾಡಲಿ, ಅವನು ಹೇಳ್ತಿರೋ ಬಾಡಿ ತೆಗೀಲಿ.
ಹ್ಞೂ
It's not a joke, court has to approve it. ನಾಳೆ ನಾಳೆ ಯಾರೋ ಒಬ್ಬ ಬಂದು ಈ ಪ್ರದೇಶದಲ್ಲಿ ಇನ್ನೂರು ಬಾಡಿ ಇದೆ ಊತಾಕಿದ್ದೀನಿ ಅಂದ್ಬಿಟ್ರೆ, ಸೇ ಫಾರ್ ಎಕ್ಸಾಂಪಲ್ ಯಾವುದೋ ಸ್ಮಶಾನದ ಏರಿಯಾ ಅಲ್ಲಿ ಯಾರೋ ಬಿಟ್ಟು ನಾನು ಇಲ್ಲೊಂದು ಇನ್ನೂರು ಬಾಡಿ ಊತಾಕ್ಬಿಟ್ಟಿದ್ದೀನಿ ಸರ್, ಎಲ್ಲ ಮಾಡ್ರು ಸರ್ ಅಂದ್ಬಿಟ್ರೆ,
ಹ್ಞೂ ಅದು ಸ್ಮಶಾನ.
ಯಾವಾಗಲಿಂದಪ್ಪ ಅದು ಫಿಫ್ಟಿ ಇಯರ್ಸಿಂದ ಸರ್ ಅಂದ್ಬಿಟ್ರೆ, somebody will have to take a call. Court ತೊಗೊಳತ್ತೆ ಆ ಕಾಲನ್ನು, ತೊಗೊಳ್ಳಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಮತ್ತು ತೊಗೋಬೇಕು, ಬೇರೆ ದಾರಿ ಇಲ್ಲ.
ಹ್ಞೂ ಹ್ಞೂ ಓಕೆ, ಇನ್ನು bjp ನಾಯಕರು ಏನು ಹೇಳಿದ್ರು ಈ ವಿಷಯದಲ್ಲಿ ನೋಡೋಣ.
ಎಸ್.
ಧರ್ಮಸ್ಥಳ ಕೇಸ್ಗಳಿಗೆಲ್ಲ ಎಸ್ ಐ ಟಿ ಮಾಡಿದ್ದಾರೆ ಸರ್ಕಾರದವರು.
ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವುದೇ ತಪ್ಪಾಗಿಲ್ಲ. ಅವ್ರು ಏನೋ ತನಿಖೆ ಮಾಡಬೇಕು ಅಂದ್ರೆ ಮಾಡ್ಕೊತಾರೆ, ಅದಕ್ಕೇನು ಸಮಸ್ಯೆ.
ಎಸ್ ಐ ಟಿ ರಚನೆ ಆಗಿರುವಂಥದ್ದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಧರ್ಮಸ್ಥಳದ ದೇವಸ್ಥಾನದವರು ಮಾಡಿದ್ದಾರೆ, ನಾವು ಕೂಡ ಅದನ್ನು ಸ್ವಾಗತವನ್ನು ಮಾಡ್ತೇವೆ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರು ಹೇಳಿದ್ದಾರೆ, ನಾನು ಹಲವಾರು ಹಣಗಳನ್ನು ಹೂತಾಕಿದ್ದೇನೆ, ನನ್ನ ಮೇಲೆ ಒತ್ತಡ ಇದೆ. ಅವ್ರು ಹೇಳ್ಬೇಕಲ್ಲ ಯಾರು ಒತ್ತಡ ಹಾಕಿದ್ರು. ಆದರೆ ಅದ್ರ ಹೆಸರಿನಲ್ಲಿ ನಂಬಿಕೆಗೆ ಹೆಸರುವಾಸಿಯಾಗಿರುವಂತಹ ಒಂದು ಧರ್ಮದ ಒಂದು ಕೇಂದ್ರವನ್ನ ಈ ನೆಪದಲ್ಲಿ ಹೆಸರು ಕೆಡಿಸುವಂತ, ನಂಬಿಕೆ ಕೆಡಿಸುವಂತ ಕೆಲಸಗಳು ಆಗಬಾರದು.
ಒಂದು ಏನು ನೋಡ್ತಾ ಇದೀವಿ, ಒಂದು ಅನಾಮಧೇಯ ವ್ಯಕ್ತಿ ಯಾವಾಗ ಕೋರ್ಟಿಗೆ ಹಾಜರಾಗಿ ನೂರಾರು ಶವಗಳನ್ನು ನಾನು ಊತಿದ್ದೀನಿ, ಅದರಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ ಅಂತೆಲ್ಲ ಹೇಳಿದಾಗ, ಮತ್ತು ಒಂದು ತಾಯಿ ತನ್ನ ಮಗಳ ಅಸ್ಥಿಪಂಜರಕ್ಕೆ ಇವತ್ತಿಗೂ ಹೋರಾಟ ಮಾಡ್ತಾ ಇರೋದು, ಇವನ್ನೆಲ್ಲ ಕಂಡಾಗ ಇದರ ಸೂಕ್ಷ್ಮತೆಯನ್ನು ತಿಳಿದುಕೊಂಡು ಇದಕ್ಕೆ ನ್ಯಾಯ ಸಿಗಬೇಕು, ಅದು ಸತ್ಯ ಇರಲಿ ಅಸತ್ಯ ಇರಲಿ ತನಿಖೆ ನಡಿಬೇಕು, ಇದು ಒಂದು ವಿಶೇಷ ತಂಡವನ್ನೇ ಒಂದು ರಚನೆ ಮಾಡಬೇಕು ಸರ್ಕಾರ ಅಂತ ಹೇಳಿ ನಾನು ಘನ ಸರ್ಕಾರಕ್ಕೆ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಇದು ನನಗೆ ಬಹಳ ಸಂತೋಷ ತಂದಿದೆ.
ನಮ್ಮ ನಂಬಿಕೆ ಕೇಂದ್ರಗಳ ಮೇಲೆ, ಹಿಂದೂ ಸಮಾಜ ನಂಬಿಕೆ ಕೇಂದ್ರಗಳ ಮೇಲೂ ಎಲ್ಲ ಒಂದು ಕಡೆ ಅನುಮಾನ ಹುಟ್ಟಿಸುವಂಥದ್ದು. ಆದರೆ ಈ ಸರ್ಕಾರದ ಉದ್ದೇಶ ಏನು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಶ್ಯೂನ ಡೈವರ್ಟ್ ಮಾಡಬೇಕಿತ್ತು. ಏನು ಅಂದರೆ ಇವ್ರ ಮೇಲೆ ದಿನ ಬೆಳಗ್ಗೆ ಎದ್ದರೆ ಇವ್ರದ್ದು ಗೋಲ್ಮಾಲ್ಗಳಿದಾವಲ್ಲ, ಇವನ್ನೆಲ್ಲ ಕವರ್ ಮಾಡ್ಕೊಳ್ಳೋಕ್ಕೆ ಇಶ್ಯೂ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ. ವ್ಯವಸ್ಥಿತವಾಗಿ ಈ ನಂಬಿಕೆ ಕೇಂದ್ರದ ಮೇಲೆ ಅಪಪ್ರಚಾರವನ್ನು ಮಾಡಬೇಕು ಅನ್ನುವಂಥದ್ದು ಒಂದು ರಾಜಕೀಯ ಪ್ರೇರಿತವಾಗಿರೋದೂ ಇದೆ, ಇಲ್ಲ ಅಂತ ಏನಲ್ಲ.
ನಾನು ತನಿಖೆಯನ್ನು ಸ್ವಾಗತ ಮಾಡ್ತೀನಿ. ಆದರೆ ಅಲ್ಲಿ ಯಾರನ್ನೋ ಯಾವುದೋ ಒಂದು ಧರ್ಮಕ್ಕೆ ಅವಮಾನ ಮಾಡಬೇಕು ಅಂತೇಳಿ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದು ಈ ಸಮಾಜಕ್ಕೆ ಒಳ್ಳೆಯದಲ್ಲ. ಅವ್ರಿಗೆ ಯಾವ ವ್ಯಕ್ತಿ ಬಗ್ಗೆ ಡೌಟ್ ಇದೆಯೋ ಆ ವ್ಯಕ್ತಿ ಹೆಸರನ್ನು ಹೇಳಿ ಮಾತಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ ಅದಕ್ಕೆ. ಹಿಂದೂ ಧಾರ್ಮಿಕ ಕೇಂದ್ರಗಳ ಮೇಲೆ ಒಂದು ರೀತಿ ಪ್ರಹಾರ ಮಾಡುವಂಥದ್ದು ಸರಿಯಲ್ಲ.
ತನಿಖೆ ಆಗಬೇಕು, ವಿಶ್ವಾಸ ಇದೆ. ಯಾವುದೇ ರೀತಿಯಂತ ಆ ರೀತಿಯಂಥ ತಪ್ಪುಗಳು ಆ ಕೇಂದ್ರದಿಂದ ಆಗಿಂದ ನನಗಂತೂ ಅನಿಸ್ತಾ ಇಲ್ಲ. ಈ ರೀತಿ ಕ್ಷುಲ್ಲಕ ಕಾರಣಗಳನ್ನ ಇಟ್ಕೊಂಡು ಚರ್ಚೆಗಳು ಆಗ್ತಾ ಇದೆ. ಆಗಲಿ, ತನಿಖೆ ಆಗಲಿ, ತನಿಖೆ ಆದಮೇಲೆ ನಿಜ ಸ್ಥಿತಿ ಹೊರಗೆ ಬರುತ್ತೆ. ಮತ್ತೆ ಬೇಗ ತನಿಖೆ ಮಾಡಲಿ, ಬೇಗ ಇರೋ ಸತ್ಯಾಸತ್ಯವನ್ನು ಈ ರಾಜ್ಯಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ನಾನು ಕೂಡ ಒತ್ತಾಯನ.
ಈಗ ಅದನ್ನು ಹೋಮ್ ಮಿನಿಸ್ಟರ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಹಿರಿಯ ಆಫೀಸರ್ಸ್ನೇ ಹಾಕಿದ್ದಾರೆ, ಅನುಭವ ಆಫೀಸರ್ಸ್ನೇ ಹಾಕಿದ್ದಾರೆ. ಖಂಡಿತ ಅವರು ಮಾಡ್ತಾರೆ, ಏನು ಬೇಕೋ ಅದನ್ನು ತನಿಖೆ ಮಾಡ್ತಾರೆ. ಈಗ bjp ಅವರು ಏನು ಮಾಡಬೇಕು ಅಂತ ಹೇಳಿ ಫಸ್ಟು bjp ಅವರು ಹೆಂಗೆ ನಡ್ಕೋಬೇಕು ಅಂತ ಹೇಳಿ ಹಂಗೆ ನಡ್ಕೊಳ್ಳೋಣ. ಕೋರ್ಟಲ್ಲಿ ಏನೋ ಒಂದು ಸ್ಟೇಟ್ಮೆಂಟು ಒಂದು ಹದಿನೈದು ವರ್ಷ ಆದಮೇಲೆ ಕೊಟ್ಟಿದ್ದಾನೆ ಅನ್ನೋದು ನನಗೊಂದು ಗೊತ್ತಿದೆ. ಅದ್ರ ಮೇಲೆ ಸತ್ಯ ಅಸತ್ಯನ ತಿಳ್ಕೊಳ್ಳಿಕ್ಕೆ ಸರ್ಕಾರ ಒಂದು ಮಾಡಿದೆ. ಈಚೆ ಬರ್ತದೆ, ಯಾಕೆ ಅದಕ್ಕೆ ಆತರ ಯಾಕೆ ಬಿಡಬೇಕು?
ಇಂಥ ದೂರುಗಳು ಬಂದಮೇಲೆ ಸ್ವಲ್ಪ ಗಂಭೀರ ಸ್ವರೂಪದೂ ಆಗಿದಾವೆ. ಎಲ್ಲನೂ ನೀವು ಬರೀ ಕೇವಲ ನ್ಯಾಷನಲ್ ಮೀಡಿಯಾ ಸುತ್ತಕ್ಕೆ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಕೂಡ ಇವತ್ತು ಸಹ ಇದ್ರ ಬಗ್ಗೆ ಬರೀತಾ ಇದ್ದಾರೆ. ಹೀಗೆಲ್ಲ ಇದ್ದಾಗ ಸತ್ಯಾಸತ್ಯತೆ ಅದೇನಿದೆ ಎಂಥದ್ದಿದೆ ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ವೆಸ್ಟಿಗೇಷನ್ ಆದಮೇಲೆ ಸತ್ಯ ಪರಿಸ್ಥಿತಿ ಗೊತ್ತಾಗೋದು. ಅಥವಾ ನಮ್ಮ ಸರ್ಕಾರ ಆಗಲಿ ನಾವಾಗಲಿ ಯಾರೇ ಆಗಲಿ ಒಂದು ದಿವಸ ಯಾರ ಮ್ಯಾಗೂ ಕೂಡ ಪಟ್ಟು ಮಾಡಿ ತೋರಿಸ್ತಿಲ್ಲ. ಹೀಗಾಗಿ ಇವ್ರು ಯಾಕೆ ಅದನ್ನು ಒಯ್ದು bjp ಅವರು ಇದರಲ್ಲಿ ಕೂಡ ರಾಜಕೀಯ ಮಾಡಲಿಕ್ಕೆ ಬಯಸಿದ್ದಾರೆ.